ಈ ದಿನ ರನ್ ಫಾರ್ ಯೂನಿಟಿ ಅನ್ನೋ ಮ್ಯಾರಥಾನ್ ಕಾರ್ಯಕ್ರಮ ಆರ್ಗನೈಸ್ ಮಾಡಲಾಗಿದೆ. ಬಂದಿರತಕ್ಕಂಥ ತಮ್ಮೆಲ್ಲರಿಗೂ ಸಹ ಪೊಲೀಸ್ ಇಲಾಖೆ ವತಿಯಿಂದ ಸ್ವಾಗತ ಕೋರ್ತೀವಿ. ಮೊದಲಿಗೆ ಇವಾಗ ಪ್ರತಿಜ್ಞಾ ವಿಧಿ ಬೋಧನೆ ಮಾಡಲಾಗುತ್ತೆ. ಎಲ್ಲರೂ ಸಹ ತಮ್ಮ ಹ್ಯಾಂಡ್ಗಳನ್ನ ರೈಸ್ ಮಾಡಿ, ಹೇಳಿದನ್ನ ರಿಪೀಟ್ ಮಾಡಿ. ನಂತರ ಮ್ಯಾರಥಾನ್ ಸ್ಟಾರ್ಟ್ ಆಗ್ತದೆ. ಮ್ಯಾರಥಾನ್ ರೂಟ್ ಏನಿರ್ತದೆ ಅಂತಂದ್ರೆ, ಠಾಣೆಯಿಂದ ಪ್ರಾರಂಭ ಆಗ್ತದೆ. ಮಸೀದಿ ಸರ್ಕಲ್, ಬಸ್ತಿಪುರ ಸರ್ಕಲ್, ಮಾನಸ TP circle, ಮತ್ತೆ ಬಂದು ಟೌನ್ ಸ್ಟೇಷನ್ ಅಲ್ಲೇ ಎಂಡ್ ಆಗ್ತದೆ. ಈಗ ಪ್ರತಿಜ್ಞಾ ವಿಧಿ ಬೋಧನೆ ಮಾಡ್ತೀವಿ, ಮತ್ತೆ ರಿಪೀಟ್. ರಾಷ್ಟ್ರದ ಐಕ್ಯತೆ, ಸಮಗ್ರತೆ ಮತ್ತು ಭದ್ರತೆಯನ್ನು.
ಎಲ್ಲರಿಗೂ ನಮಸ್ಕಾರಗಳು. ಇಂದು ರಾಷ್ಟ್ರೀಯ ಏಕತಾ ದಿನಾಚರಣೆಯ ಪ್ರಯುಕ್ತ ನಮ್ಮ ಕೊಳ್ಳೇಗಾಲ ಪಟ್ಟಣ ಪೊಲೀಸ್ ಠಾಣೆ ವತಿಯಿಂದ ಮ್ಯಾರಥಾನ್ ಓಟವನ್ನು ಏರ್ಪಡಿಸಿದ್ದರು. ಅದರಲ್ಲಿ ನಮ್ಮ ನಿಲಯದ ಎಲ್ಲ ವಿದ್ಯಾರ್ಥಿಗಳು ಸಹ ಭಾಗವಹಿಸಿದ್ದೆವು. ಇದರಲ್ಲಿ ಮ್ಯಾರಥಾನ್ ಓಟ ಸ್ಪರ್ಧೆಯನ್ನು ಏರ್ಪಡಿಸಿದ್ದರು. ಇದು ಕೊಳ್ಳೇಗಾಲ ಒಂದು ರೌಂಡ್ ಫುಲ್ ಬರಬೇಕು. ಅದರಲ್ಲಿ ಫಸ್ಟು, ಸೆಕೆಂಡು, ತರ್ಡ್ ಅಂತ ಮಾಡಿದರು. ಯಾರು ಫಸ್ಟ್ ಬರ್ತಾರೆ ಫಸ್ಟ್ ಪ್ರೈಸು, ಸೆಕೆಂಡ್ ಬಂದು ಸೆಕೆಂಡ್ ಪ್ರೈಸ್, ತರ್ಡ್ ಬಂದು ತರ್ಡ್ ಪ್ರೈಸ್ ಅಂತ ಮಾಡಿದರು. ಇದು ಕೊಳ್ಳೇಗಾಲ ಫುಲ್ ಒಂದು ರೌಂಡ್ ಹೊಡಿಬೇಕು. ನಮ್ಮ ಜೊತೆ ನಾವು ಮತ್ತು ನಮ್ಮ ಜೊತೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಸಹ ಎಲ್ಲರೂ ಸಹ ಓಡ್ತಾಯಿದ್ವಿ. ನೋಡ್ತಿದ್ರಲ್ಲ ನೀವೇ ನೋಡಿ ವೀಕ್ಷಕರೇ, ಕಣ್ತುಂಬಿಸ್ಕೊಳ್ಳಿ. ಇವತ್ತು ಮ್ಯಾರಥಾನ್ ಹಾಗೂ ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಜನ್ಮ ದಿನಾಚರಣೆ ಅಂಗವಾಗಿ ಈ ಮ್ಯಾರಥಾನ್ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಭಾರತದ ಏಕತೆಯ ಸೂತ್ರಧಾರ, ಉಕ್ಕಿನ ಮನುಷ್ಯ, ಭಾರತ ರತ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನದ ಅಂಗವಾಗಿ ನಮ್ಮ ಕೊಳ್ಳೇಗಾಲ ಪೊಲೀಸ್ ಠಾಣೆ ವತಿಯಿಂದ ಮ್ಯಾರಥಾನ್ ಓಟ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಪ್ರತಿಜ್ಞಾ ವಿಧಿ ಹೇಳುವ ಮುಖಾಂತರ ಪ್ರಾರಂಭಿಸಿದರು. ನಂತರ ಕೊಳ್ಳೇಗಾಲ ಒಂದು ರೌಂಡ್ ಹೊಡೆದು ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರ ವೃತ್ತಕ್ಕೂ ಬಂದು ಎಲ್ಲರೂ ಸೇರಿ ಈ ಕಾರ್ಯಕ್ರಮದಲ್ಲಿ ಯಾರು ಫಸ್ಟ್ ಬಂದರು, ಯಾರು ಸೆಕೆಂಡ್ ಬಂದಂತ ಅವರಿಗೆ ಬಹುಮಾನವನ್ನು ವಿತರಣೆ ಮಾಡಿದ್ರು. ಹಾಗೂ ಈ ಕಾರ್ಯಕ್ರಮದ ಕುರಿತು ನಮ್ಮ ಕೊಳ್ಳೇಗಾಲ ಪೊಲೀಸ್ ಠಾಣೆ ವತಿಯ DYSP sir ಆದಂಥ ಕಾರ್ಯಕ್ರಮವನ್ನು ಕುರಿತು ಹಿತನುಡಿಗಳನ್ನು ನುಡಿದರು ಹಾಗೂ ಬಹುಮಾನವನ್ನು ವಿತರಿಸಿದರು. ಈ ಕಾರ್ಯಕ್ರಮ ಮುಕ್ತಾಯವಾಯಿತು. ನಂತರ ಎಲ್ಲ ವಿದ್ಯಾರ್ಥಿಗಳು ಸಹ ತಿಂಡಿಯನ್ನು ನೀಡಿದರು. ತಿಂಡಿ ತಿಂದು ನಂತರ ನಮ್ಮ ನಿಲಯಕ್ಕೆ ತೆರಳಿದೆವು. ನಿಲಯಕ್ಕೆ ಹೋಗಿ ನಂತರ ನಮ್ಮ ಕಾಲೇಜಿಗೆ ತೆರಳಿದೆವು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲ ವೀಕ್ಷಕರು ಸಹ ಧನ್ಯವಾದಗಳು.